Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಒಂದು ರುಚಿಕರವಾದ mango tart ತಯಾರಿಸೋಣ. ಮೊದಲು tart ಕ್ರಸ್ಟ್ನಿಂದ ಆರಂಭ ಮಾಡೋಣ. ಒಂದು tart ಮೌಲ್ಡ್ ತೆಗೆದುಕೊಂಡು ಅದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚಿ ಪಕ್ಕಕ್ಕೆ ಇಡಿ. ಈಗ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ 1 ಕಪ್ ಮೈದಾ ತೆಗೆದುಕೊಳ್ಳಿ, ಅರ್ಧ ಟೀ ಸ್ಪೂನ್ baking ಪೌಡರ್, 2 ಚಿಟಿಕೆ baking ಸೋಡಾ, 1 ಚಿಟಿಕೆ ಉಪ್ಪು, 1 ಟೀ ಸ್ಪೂನ್ ಪುಡಿ ಸಕ್ಕರೆ ಎಲ್ಲವನ್ನು ಒಟ್ಟಿಗೆ ಶೋಧಿಸಿ. ನಂತರ 1 ಟೀ ಸ್ಪೂನ್ ಬೆಣ್ಣೆಯನ್ನು ಸೇರಿಸಿ ಅದನ್ನು ನಿಮ್ಮ ಬೆರಳುಗಳಿಂದ ಹಿಟ್ಟಿನಲ್ಲಿ ಚೆನ್ನಾಗಿ ಬೆರೆಸಿ. ನಿಮಗೆ ಬೇಕಿದ್ದರೆ ಹಿಟ್ಟಿಗೆ 2 ಹನಿ ವೆನಿಲ್ಲಾ ಎಸೆನ್ಸ್ ಸೇರಿಸಬಹುದು. ಇದರಿಂದ tart ಕ್ರಸ್ಟ್ಗೆ ಒಳ್ಳೆ ಸುವಾಸನೆ ಬರುತ್ತದೆ. ಸುಮಾರು ಅರ್ಧ ಕಪ್ ಹಾಲು ಸೇರಿಸಿ ಬಿಗಿಯಾದ ಹಿಟ್ಟನ್ನು ಕಲಸಿಕೊಳ್ಳಿ. ಅದನ್ನು ಮುಚ್ಚಿ 15 ನಿಮಿಷಗಳವರೆಗೆ ಬಿಡಿ. ನಂತರ ಹಿಟ್ಟನ್ನು ನಾದಿಕೊಂಡು ಸ್ವಲ್ಪ ದಪ್ಪವಾದ ಹಾಳೆಯನ್ನು ಲಟ್ಟಿಸಿ. ಫೋರ್ಕ್ನಿಂದ ಎಲ್ಲೆಡೆ ಚುಚ್ಚಿ. ಹೀಗೆ ಮಾಡುವುದರಿಂದ ಹಿಟ್ಟು ಉಬ್ಬುವುದಿಲ್ಲ ಮತ್ತು ಗರಿಗರಿಯಾಗುತ್ತದೆ. ಎಣ್ಣೆ ಸವರಿದ tart ಅಚ್ಚಿನಲ್ಲಿ ಇರಿಸಿ. ನೀವು ಇದನ್ನು 180 ಡಿಗ್ರಿ ಸೆಲ್ಸಿಯಸ್ಗೆ ಪ್ರೀ ಹೀಟ್ ಮಾಡಿದ ಓವೆನ್ನಲ್ಲಿ 10ರಿಂದ 12 ನಿಮಿಷಗಳವರೆಗೆ ಬೇಯಿಸಬಹುದು ಅಥವಾ ಈ ಸುಲಭವಾದ ಸ್ಟವ್ ಟಾಪ್ ವಿಧಾನವನ್ನು ಬಳಸಬಹುದು. ಒಂದು ಹಳೆಯ ಪ್ರೆಷರ್ ಕುಕ್ಕರ್ ತೆಗೆದುಕೊಂಡು ಅದರ ಗ್ಯಾಸ್ಕೆಟ್ ಮತ್ತು ವಿಸಲ್ ತೆಗೆದುಹಾಕಿ. ಮಧ್ಯಮ ಉರಿಯಲ್ಲಿ ಸುಮಾರು 4ರಿಂದ 5 ನಿಮಿಷಗಳವರೆಗೆ ಮುಚ್ಚಳದೊಂದಿಗೆ ಕಾಯಿಸಿ. ನಂತರ ಜ್ವಾಲೆಯನ್ನು ಕಡಿಮೆ ಮಾಡಿ ಒಳಗೆ ಲೋಹದ ಸ್ಟ್ಯಾಂಡ್ ಇರಿಸಿ ಅದರ ಮೇಲೆ ನಿಮ್ಮ tart ಅಚ್ಚನ್ನು ನಿಧಾನವಾಗಿ ಇರಿಸಿ. ಮುಚ್ಚಳವನ್ನು ಮುಚ್ಚಿ ಸುಮಾರು 12ರಿಂದ 15 ನಿಮಿಷ ಬೇಕ್ ಮಾಡಿ. ನೋಡಿ, ಈಗ ಕ್ರಸ್ಟ್ ಚೆನ್ನಾಗಿ ಗರಿಗರಿಯಾಗಿದೆ. ಈಗ ಅದನ್ನು ತಣ್ಣಗಾಗಲು ಬಿಡೋಣ. ಅಲ್ಲಿಯವರೆಗೆ ನಾವು ಫಿಲ್ಲಿಂಗ್ ಮಾಡೋಣ. ಮಾರಿ ಬಿಸ್ಕತ್ತುಗಳನ್ನು ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ ಪಕ್ಕಕ್ಕೆ ಇರಿಸಿ. ನಂತರ ಒಂದು ಸಿಹಿಯಾದ ಮಾವಿನ ಹಣ್ಣನ್ನು ತೆಗೆದುಕೊಂಡು ಅದರ ತಿರುಳನ್ನು ಮಿಕ್ಸರ್ ಜಾರ್ಗೆ ಕಟ್ ಮಾಡಿ ಹಾಕಿ. ಅದಕ್ಕೆ ಅರ್ಧ ಕಪ್ ಪನೀರ್, ಅರ್ಧ ಕಪ್ ಹಂಗ್ ಕರ್ಡ್ ಅಂದ್ರೆ ಕಟ್ಟಿದ ಮೊಸರು, 2 ಟೀ ಸ್ಪೂನ್ ಪುಡಿ ಸಕ್ಕರೆ, ಕೆಲವು ಹನಿ ಹಳದಿ ಫುಡ್ ಕಲರ್ ಸೇರಿಸಿ ಚೆನ್ನಾಗಿ ರುಬ್ಬಿ ನಯವಾದ mango ಕ್ರೀಮ್ ತಯಾರಿಸಿ. ಕ್ರೀಮ್ ಅನ್ನು ಸುಲಭವಾಗಿ ಮತ್ತು ಸುಂದರವಾಗಿ ಹರಡಲು ಒಂದು ಸ್ವಚ್ಛವಾದ ಪ್ಲಾಸ್ಟಿಕ್ ಕವರ್ ಅಥವಾ ಹಾಲಿನ ಕವರ್ ತೆಗೆದುಕೊಳ್ಳಿ. ಕವರ್ ಅನ್ನು ಅರ್ಧದಷ್ಟು mango ಕ್ರೀಮ್ನಿಂದ ತುಂಬಿಸಿ ಮತ್ತು ಕೋನ್ ಮಾಡಲು ರಬ್ಬರ್ ಬ್ಯಾಂಡ್ನಿಂದ ಬಿಗಿಯಾಗಿ ಕಟ್ಟಿಕೊಳ್ಳಿ. ನಂತರ ಈ ಕೋನ್ ಅನ್ನು ಫ್ರಿಜ್ನಲ್ಲಿ ಸ್ವಲ್ಪ ತಂಪಾಗಲು ಇಡೋಣ. ನೀವು ಟಾರ್ಟನ್ನು ಅಲಂಕರಿಸಲು ಸಿದ್ಧರಾದಾಗ ನೀವು ಬಯಸಿದ ಪೈಪಿಂಗ್ ಆಕಾರಕ್ಕೆ ಅನುಗುಣವಾಗಿ ಕೋನ್ನ ತುದಿಯನ್ನು ಕತ್ತರಿಸಿ. ಈಗ ಟಾರ್ಟನ್ನು ಜೋಡಿಸೋಣ. ತಣ್ಣಗಾದ tart ಕ್ರಸ್ಟ್ ಅನ್ನು ಅದರ ಅಚ್ಚಿನಿಂದ ಬೇರ್ಪಡಿಸಿ. ಅದರೊಳಗೆ ಬಿಸ್ಕತ್ತು ಪುಡಿಯನ್ನು ಸಮವಾಗಿ ಹರಡಿ. ಅದರ ಮೇಲೆ ತಂಪಾದ mango ಕ್ರೀಮ್ ಅನ್ನು ಉದಾರವಾಗಿ ಹರಡಿ. ಅದರ ಮೇಲೆ ಕತ್ತರಿಸಿದ ಸೇಬು, ಬಾಳೆಹಣ್ಣು, ದಾಳಿಂಬೆ ಕಾಳು ಮತ್ತು ಮಾವಿನ ಹಣ್ಣಿನ ತುಂಡುಗಳನ್ನು ಹಾಕಿ tart ಅನ್ನು ತುಂಬಿಸಿ. mango ಕ್ರೀಮ್ನಿಂದ ಅಲಂಕರಿಸಿ ನಂತರ 10 ನಿಮಿಷ ಸೆಟ್ ಆಗಲು ಬಿಡಿ. ಈಗ ರುಚಿಯಾದ ತಾಜಾ ಹಣ್ಣುಗಳ mango tart ಸವಿಯಲು ಸಿದ್ಧವಾಗಿದೆ. ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸವಿದು ಆನಂದಿಸಿ. ನಿಮಗೆ ಈ recipe ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.